Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಇವತ್ತು ಬಿಗ್ ಬೈಟ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ಸನೀರಾ ತನ್ವೀರ್ ಅಹಮದ್ ಅವರು. ಈ ಒಂದು ಉದ್ಯಮ ಕ್ಷೇತ್ರದಲ್ಲಿ ತನ್ವೀರ್ ಅವರು ಬಹಳ ಹಳೆಯ ಉದ್ಯಮಿಯಾಗಿ ಇಲ್ಲಿ ಕೆಲಸನ ನಿರ್ವಹಿಸ್ತಾರೆ. ಅವರ ಧರ್ಮಪತ್ನಿ ನಮ್ಮ ಜೊತೆಗಿದ್ದಾರೆ. ಆದರೆ ಕನ್ನಡ ಅಷ್ಟು ಒಂದು ಸ್ಪಷ್ಟತೆ ಅವ್ರಿಗಿಲ್ಲ, ಆದರೂ ಮಲಯಾಳದಲ್ಲಿ ಮಾತಾಡ್ತೀನಿ ಅಂತೇಳಿ ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಮಾಡಿದ್ದಾರೆ. ಬನ್ನಿ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೆ.
ನಮಸ್ತೆ.
ಮೇಡಮ್, ತಾವು ಒಂದು ಚೈತನ್ಯ ಟ್ರಸ್ಟ್ನ ಮೂಲಕ ಸಾಕಷ್ಟು ಸೇವೆಗಳನ್ನು ನೀವು ಕೊಡ್ತಾ ಬರ್ತಾ ಇದ್ದೀರಿ. ಮೇಡಮ್, ಆ ಚೈತನ್ಯ ಟ್ರಸ್ಟ್ಗಳು ಹೆಂಗೆ ಆರಂಭ ಆದವು, ಅದ್ರ ಬಗ್ಗೆ ಒಂಚೂರು ಹೇಳ್ಬೋದಾ?
ಚೈತನ್ಯ ಟ್ರಸ್ಟ್ ಅಂದರೆ ನಾವು ಇಲ್ಲಿ ಯಾವಾಗ ನಮ್ಮದು ಕೆಲಸ ಸ್ಟಾರ್ಟ್ ಆಗಿದ್ರೆ ಆವಾಗಲಿಂದ ಇದೆ.
ಹ್ಞೂ.
ಆವಾಗ ನಾವು ಮಕ್ಕಳಿಗೆ ಎಜುಕೇಷನ್ಗೆ ಏನಾದರೂ ಹೆಲ್ಪ್ ಬೇಕಂದರೆ ಅದಕ್ಕೆ
ಚೈತನ್ಯ ಟ್ರಸ್ಟಲ್ಲಿ ಪ್ರಮುಖವಾಗಿ ಎಜುಕೇಷನ್ಗೆ ಇಂಪಾರ್ಟೆನ್ಸ್ ಕೊಡ್ತಾಯಿದ್ದಾರೆ.
ಎಜುಕೇಷನ್ಗೆ ಇಂಪಾರ್ಟೆನ್ಸ್.
ಓಕೆ ಸರಿ.
ಅದಕ್ಕೆ ಮಕ್ಕಳಿಗೆ ಫೀಸು, ಪುಸ್ತಕಗಳು, ಆ ಥರ.
ಹಾಂ, ಪುಸ್ತಕಗಳು, ಯೂನಿಫಾರ್ಮ್ಸು ಆ ಥರದ್ದೆಲ್ಲ. ಹಾಂ ಮೇಡಮ್, ಇದು ಒಂದು ವರ್ಗಕ್ಕೆ ಸೀಮಿತ ಆಗಿದೆ, ಎಲ್ಲ
ಇಲ್ಲ ಇಲ್ಲ, ನಾವು ನಮ್ಮದು ಎಲ್ಲ
ವರ್ಗದವ್ರಿಗೂ ಕೂಡ?
ನಮ್ಮದು ಎಲ್ಲ ಪ್ರೋಗ್ರಾಮ್ಸು ಆಗಲಿ ನಾವು ಎಲ್ಲ ಜನರಲಾಗಿ ಮಾಡ್ತದೆ ಸಮುದಾಯಕ್ಕಾಗಿ.
ಎಲ್ಲ ಜನರಲ್ ಆಗಿ, ಒಂದು ಸಮುದಾಯಕ್ಕೆ ಸೀಮಿತವಾಗಿ ಮಾಡಲೇ ಇಲ್ಲ. ಹಾಂ ಮೇಡಮ್, ಆ ಚೈತನ್ಯ ಟ್ರಸ್ಟಲ್ಲಿ ಏನೇನು ಕಾರ್ಯಕ್ರಮಗಳು ಮತ್ತೆ ಮುಂದುವರಿಸ್ತಾ ಇದ್ದೀರಿ ಇಲ್ಲಿವರೆಗೆ ಅಂತೇಳಿ ಏನಾದರೂ ಹೇಳ್ಬೋದಾ ಅಂತ?
ಅದೇ ಫಸ್ಟ್ ಇದು ಹೇಳಿದರೆ ಒಂದು ಎಜುಕೇಷನ್ದು, ಮತ್ತು ಒಂದು ನಾವು ಈ ರಂಜಾನ್ ತಿಂಗಳಲ್ಲಿ ನಮ್ಮ ಬಡ ಮಕ್ಕಳಿಗೆ ಇದು ಕಿಟ್ಟು ಕೊಡೋದು, ಒಂದು ಎಲ್ಲ ಸಾಮಾನುಗಳು ಇಟ್ಟು ಹಾಕಿ ಆ ಥರ ಎಲ್ಲ ಎಲ್ಲ ಸೇರಿಸಿ ಒಂದು ಕಿಟ್ ಮನೆಗೆ ಹಾಂ ಅದು ಕೊಡ್ತಾರೆ.
ಹ್ಞೂ ಹ್ಞೂ ಕಿಟ್ ಕೊಡೋದು, ಎಲ್ಲನೂ ಸೇರಿಸಿ ಅವರ ಮನೆಗೆ ಪ್ರಯೋಜನ ಆಗೋ ರೀತಿಯಲ್ಲಿ. ಹಾಂ. ಹ್ಞೂ
ಮತ್ತು ಬಟ್ಟೆ
ಹ್ಞೂ ಮೇಡಮ್, ಈಗ ತಾವು ಜೊತೆಯಲ್ಲಿ ಈಗ ಜಮಾತಲ್ಲಿ ಕೂಡ ಒಂದು ಏನಿನ್ ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಿದ್ರಿ, ನಿಮ್ಮ ಮನೆಯವರಿಗೂ ಕೂಡ ಒಂದು ಪ್ರೋತ್ಸಾಹ ನೀಡಿದ್ರಿ, ಸಾಕಷ್ಟು ಪುಸ್ತಕಗಳನ್ನು ಕೂಡ ಬಿಡುಗಡೆ ಮಾಡ್ತಾಯಿದ್ರಿ.
ಅದು
ಇದ್ರ ಬಗ್ಗೆ ಒಂದಷ್ಟು ಹೇಳ್ಬೋದು ಅಂತೇಳಿ.
ಏನು ಅದು ಸ್ಪಷ್ಟ ಆಗಿಲ್ಲ ನಿಮಗೆ.
ಈಗ ಜಮಾತೆಯಿಂದ ಏನು ಸಂಘಟನೆ ಇದೆ, ತನ್ವೀರ್ ಅವರು ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ದೊಡ್ಡ ಜವಾಬ್ದಾರಿಯನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾರೆ.
ಹೌದೌದು
ಒಂದು ಉಪವಾಸ ಸಂದರ್ಭದಲ್ಲಿ ಕೂಡ ಎಲ್ಲರನ್ನ ಒಟ್ಟಾಗಿ ಸೇರಿಸಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಿದ್ದಾರೆ.
ಹೌದೌದು.
ಮಧ್ಯದಲ್ಲಿ ಕೆಲವು ಪುಸ್ತಕಗಳನ್ನು ಬಿಡುಗಡೆ ಮಾಡಿ ಅದನ್ನು ಜನರಿಗೆ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಬದುಕನ್ನು ಮುಂದುವರಿಸಲಿಕ್ಕೆ ಅವಕಾಶ ಮಾಡಿದೆ. ಅದ್ರ ಬಗ್ಗೆ ಒಂದಷ್ಟು ಹೇಳ್ಬೋದು.
ಅದೇ ನಾವು ಏನಂದರೆ ഞാൻ മലയാളത്തിൽ പറയാം.
ಹಾಂ.
പുസ്തകങ്ങൾ നമുക്കിപ്പോൾ ഒരുപാട് ഞങ്ങൾ ഇതിൽ പുസ്തകങ്ങളുണ്ട്.
ಹ್ಞೂ ಹ್ಞೂ
അപ്പോൾ അത് കുറേ അത് ഞങ്ങളിപ്പോൾ ആക്ച്വലി എന്താണെന്ന് പറഞ്ഞാൽ എല്ലാവരും വായനയും കുറഞ്ഞു പോയിട്ടുണ്ട്.
ಹ್ಞೂ
അപ്പോൾ ആ ഒരു ഇതിൽ ഒരുപാടെന്ന് പറഞ്ഞാൽ ഇപ്പം നമ്മൾ കൂടുതലിപ്പം എല്ലാവരും മൊബൈല്, സോഷ്യൽ മീഡിയ പോയിട്ടുണ്ട്.
ಹ್ಞೂ ಹ್ಞೂ ಅದೆಲ್ಲ ಆಯ್ಪೋಯ್ನೆ. ಹಾಂ
അപ്പോൾ ഈ ബുക്സുകളെന്ന് പറഞ്ഞാൽ എപ്പോഴും നമുക്ക് യൂസ്ഫുള്ളായിട്ടുള്ളൊരു ഇതാണ്.
ಹಾಂ
അപ്പോൾ അതിൽ അങ്ങനെയുള്ള ബുക്കുകളാണ് കൂടുതലായിട്ടുള്ളത്. അപ്പോൾ അത് മറ്റുള്ളവർക്ക് കൊടുത്ത് അത് വായിക്കാൻ പ്രേരിപ്പിക്കുക എന്നുള്ളത് കൂടി നമ്മളൊരു ഇതാണ്.
ಹಾಂ. ಈ ಚೈತನ್ಯ ಟ್ರಸ್ಟಲ್ಲಿ ಬಂಡೆತ್ರೆ ಪುಸ್ತಕಗಳು ಬೇರೆ ಬೇರೆ ಇದೆಲ್ಲ ಲೈಬ್ರರಿನೇ ಬೆಚ್ಚಿನಿ.
അപ്പോൾ ലൈബ്രറിനെ ಇದ್ದಾರೆ.
ಹಾಂ.
ಅದು ನಾವು ಮಕ್ಕಳಿಗೆ ಫ್ರೀಯಾಗಿ ಕೊಡ್ತಾರೆ, ಯಾರಾದ್ರು ಕೇಳಿದರೆ ಕೊಡ್ತಾರೆ.
ಕೇಳಿದ್ರೆ ಕೊಡ್ತೀರಿ. ಹಾಂ, ಲೈಬ್ರರಿ.
ಅಲ್ಲಿ ಲೈಬ್ರರಿನೇ ಇದೆ.
ಮೇಡಮ್, ಈ ಸಂದರ್ಭದಲ್ಲಿ ರಂಜಾನ್ ಕೂಡ ಇದೆ, ಏನು ಒಂದು ಸಂದೇಶ ಕೊಡ್ಬೋದು ಅಂತ ಹೇಳ್ತಾವು?
ರಂಜಾನ್ ಅಂದರೆ ಫಸ್ಟು ಒಂದು ನಾವು ನಮ್ಮನ್ನೇ ಒಂದು ಫಸ್ಟ್ ರೆಡಿ ಮಾಡಬೇಕು.
ರೆಡಿ ಮಾಡಬೇಕು ನಮ್ಮನ್ನೇ ನಾವು ರೆಡಿ
ನಮ್ಮದು ಫಸ್ಟ್ ಅದು ಒಂದು ಫಸ್ಟ್ ಮುಖ್ಯ.
ಹಾಂ,
ಆದಮೇಲೆ ಸಮುದಾಯಕ್ಕೆ ಹೇಳ್ಬೇಕು ನಾವು
ಹೇಳ್ಬೇಕು ನಾವು ನಮ್ಮಲ್ಲಿ ಬದಲಾವಣೆ ಆಗಬೇಕು.
ಬದಲಾವಣೆ ಫಸ್ಟ್ ಆಗಬೇಕು.
ಓಕೆ ಮೇಡಮ್, ಈ ಉಪವಾಸದಲ್ಲಿ ಒಂದಷ್ಟು ದಾನ ಧರ್ಮಗಳೆಲ್ಲ ಜಾಸ್ತಿ ಆಗ್ತದೆ. ಪ್ರತಿ ವ್ಯಕ್ತಿಯು ಕೂಡ ಮೇಡಮ್ ಅವನು ಮಾಡಬೇಕಾ? ಅವನ ಜೀವನದ ಗಳಿಕೆಯಲ್ಲಿ 2.5% ಏನಾದರೂ ಮೀಸಲಿಟ್ಟು ಕೊಡಲೇಬೇಕಾ ಏನಾದರೂ?
ಅದೇ ಅದೇ ಅಂದರೆ ನಾವು ಅವಳೇ ಫಸ್ಟ್ ಅವಳು ಹೇಳ್ತಾ ಇರಲ್ಲ, ನಮ್ಮದು 5 ಪಿಲ್ಲರ್ಸ್ ಅಂತ. ಅದರಲ್ಲಿ ಜಕಾತ್ ಒಂದು ಇದು ಇದೆ.
ಮೈನ್ ಹಾಂ, ಒಂದು
ಅದು ಮೇನೆಲ್ಲ 5 ಪಿಲ್ಲರ್ಸಲ್ಲಿ ಒಂದದು. ಅದು ಜಕಾತ್ ಅಂತಂದರೆ ನಾವು ದಾನ ಧರ್ಮ, ದಾನ ಅದು ನಮ್ಮದು.
ದಾನ ಧರ್ಮ
ಅದು ಈ ರಂಜಾನಲ್ಲೇ ಕೊಡಬೇಕು ಅಂತ ಒಂದು ಇದಿಲ್ಲ.
ಹಾಂ,
ವರ್ಷಕ್ಕೆ ನಮ್ಮದು ಒಂದು എന്താ പറയുക പറഞ്ഞാൽ ಫಸ್ಟ್ 12 ತಿಂಗಳಾಗಬೇಕು ನಮ್ಮದು ಒಂದು ಫಸ್ಟ್ ನಮ್ಮದೊಂದು ಇದು ಇರ್ತದಲ್ಲ, ಅದು ಒನ್ ತಿಂಗಳು ಆದಮೇಲೆ ಎಷ್ಟು ನಮ್ಮದು ಬ್ಯಾಲೆನ್ಸ್ ಇರ್ತದಲ್ಲ ನಮ್ಮ ನಮ್ಮದು ಎಷ್ಟು, ಹಾಂ ಹೌದೌದು, ಅದರಲ್ಲಿ 2.5% ನಮ್ಮದು ಅವಶ್ಯಕತೆ ಆದಮೇಲೆ ಎಷ್ಟು ಇರ್ತಾರೆ ಅದಕ್ಕೆ 2.5% ಕೊಡಬೇಕು.
12 ತಿಂಗಳಲ್ಲಿ ಹಾಂ, ಅದು ಮುಗಿಬೇಕು. ಹಾಂ, ನಾವು ಬ್ಯಾಲೆನ್ಸ್ ಮಾಡಿದ್ದೀವಿ ದುಡಿಮೆಯಲ್ಲಿ, ದುಡಿಮೆಯಲ್ಲಿ ಮಾಡಿದ್ದೀವಿ. ಫಸ್ಟ್ ನಮ್ಮ ಅವಶ್ಯಕತೆಗಳಿಗೆ ಮುಗಿಸಿ ನಂತರ 2.5% ಹಾಂ ಹಂಚಿಕೆ ಆಗಬೇಕು, ಕೊಡಬೇಕು.
ಮುಗಿಸಿ ಅದರ ಮೇಲೆ ಎಷ್ಟು ಇದ್ದಾರೆ ಅದು ನಿರ್ಬಂಧವಾಗಿ ಕೊಡಬೇಕು.
ಇದರಿಂದ ಒಂದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆಯಾ ಜೀವನದಲ್ಲಿ?
ಅದು ಏನಂದರೆ ಅದು ನಾವು ಒಬ್ಬೊಬ್ಬರು ಕೊಡೋದಲ್ಲ. ಅದರಲ್ಲಿ ಇದು ಇಸ್ಲಾಮಿಕ ಇದು ಏನೆಂದರೆ ಕರೆಕ್ಟಾಗಿ ಫಸ್ಟ್ പറയുന്നത് വെച്ചാൽ നമ്മളൊരു ಸಮೂಹം ಸಮುದಾಯ ഫുള്ളായിട്ടത് ഒരു ഇതിലേക്ക് കൊടുത്ത് ട്രസ്റ്റിലേക്ക് ഫുൾ കൊടുക്കുക.
ಹಾಂ, ಹ್ಞೂ, ಕೊಡ್ಕೊಂಡು ಹಾಂ ಹಾಂ, ಬೆಳ್ಳಿ ಹಾಂ
അപ്പോൾ അതൊരു വലിയൊരു എമൗണ്ട് ആവില്ല, ഒരു എമൗണ്ട് ആവും. അത് ഒരാൾക്ക് ഹെൽപ്പാവുന്ന രീതിയിൽ കൊടുത്തിട്ട് നെക്സ്റ്റ് അയാൾക്കും കൂടി അത് കൊടുക്കാനുള്ള, പിന്നെ നമ്മൾക്ക് ഫസ്റ്റ് ആരും ദരിദ്രരായിട്ട് ഉണ്ടാവാൻ പാടില്ല, കഷ്ടത്തിൽ ആരും ഉണ്ടാവാൻ പാടില്ല.
ರೀತಿಯಲ್ಲಿ ಕೊಡ್ತಲ್ಲ ಹೇಳಿ. ಹಾಂ ಹಾಂ, ಕಷ್ಟದಲ್ಲಿ ಉಂಡಾವು. ಹಾಂ,
എല്ലാവരും നമ്മൾ എല്ലാവരെയും ഹെൽപ്പ് ചെയ്ത് ഇതിങ്ങനെ ചെയ്ത് മറ്റുള്ളവരെയും കൂടി നമ്മൾ ഉയർത്തി കൊണ്ടുവരണം എന്നുള്ളതാണ്.
ಅಲ್ಲ, ಹ್ಞೂ, ಮೊಳಕೆ ಕೊಂಡು ಬರೋಣ, ಇದೇ ಮೂಲ ಉದ್ದೇಶ.
കൊണ്ടുവരണം എപ്പോഴും. അതെ.
ಹಾಂ,
അപ്പോൾ ആ ഇസ്ലാമിക ഇതിൻ്റെ പ്രകാരം ചെയ്യുകയാണെങ്കിൽ ആ ഒരു നമ്മൾ ആ പഴയ കാലത്തിൽ പ്രവാചക കാലത്തിലൊക്കെ ഈ സക്കാത്ത് മേടിക്കാൻ ആളുണ്ടായിരുന്നില്ല.
ಹ್ಞೂ ಹ್ಞೂ, ಹಾಂ ಹಾಂ, ಅಪ್ಪಳಿಂದ ಐತ್ಲ.
അപ്പോൾ ഇല്ല, അതായത് എല്ലാവർക്കും ഇത് കൊടുത്ത് കൊടുത്ത് എല്ലാവരും ധനികരായി. ആക്ച്വലി എല്ലാവർക്കും എല്ലാ ബಡവർക്ക് കൊടുത്തിട്ട് മുന്നോട്ട് വന്ന് പിന്നെ അവർക്ക് അത് കൊടുക്കുക എന്നുള്ളത്.
ಹ್ಞೂ, ಕೊಡ್ತಿಟ್ಟು ಎಲ್ಲರೂ ಮುಂಬಟ್ಟು ಬಂದನೆ. ಹಾಂ ಹಾಂ ಹಾಂ,
പിന്നെ അപ്പോൾ അത് പിന്നെ അതിന് വാങ്ങിക്കാൻ ആളില്ല എന്നുള്ളത് നമുക്ക് മറ്റുള്ള കാര്യങ്ങൾക്ക് യൂസ് ചെയ്യാം.
ಓಕೆ, ಬೀಡಿಲ್ಲವರಿಗೆ ಬೀಡು
ഇപ്പോൾ വീട് കെട്ടാം, റോഡ്, എന്തെങ്കിലും ആക്കാം.
എന്തെങ്കിലും ಸಮಾಜಕ್ಕೆ
അങ്ങനെ ಸಮಾಜಕ್ಕೆ കൊടുക്കും.
ಪ್ರಿಯ ವೀಕ್ಷಕರೇ, ನಮ್ಮ ಮೇಡಮ್ ಅವರು ಸಾಕಷ್ಟು ವಿಚಾರಗಳನ್ನು ರಂಜಾನ್ ಮತ್ತು ಬೇರೆ ವಿಚಾರದಲ್ಲಿ ಟ್ರಸ್ಟ್ ಯಾವ ರೀತಿ ಕಾರ್ಯನಿರ್ವಹಿಸ್ತದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡಿದ್ದಾರೆ. ಒಂದು ಬಿಡುವಿಲ್ಲದ ಸಮಯದ ನಡೆ ನಮ್ಮ ಜೊತೆಗೆ ಒಂದಷ್ಟು ವಿಚಾರವನ್ನು ಹೇಳ್ಕೊಟ್ಟಂಥ ನಮ್ಮ ತನ್ವೀರ್ ಅವರ ಧರ್ಮಪತ್ನಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
Thank you.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.